ಅವರ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ. ಯಾರು ತಂತ್ರ ಮಂತ್ರವನ್ನ ಮಾಡಿಸಿರ್ತಾರೆ, ಆ ಬಂಧುಗಳು ಏನಿರ್ತಾರೆ, ಅವರು ತೊಂದರೆ ಕೊಡ್ತಾ ಇರ್ತಾರಲ್ವ, ಅವರಾಗಿರ್ಬೋದು ಅಥವಾ ಗುರುತು ಪರಿಚಯ ಇರ್ತಕ್ಕಂಥ ಸಂಬಂಧಿಕರಾಗಿರ್ಬೋದು ಅಥವಾ ಬೇರೆಯವರಾಗಿರ್ಬೋದು, ಏನು ತೊಂದರೆ ಕೊಡ್ತಾ ಇರ್ತಾರೆ, ಅವ್ರಿಗೆ ನೋವು ಬಾಧೆ ಆಗೋದಿಲ್ವಾ? ಅದಕ್ಕಿಂತ ಜೊತೆಗೆ ಶಿಕ್ಷೆ ಆಗೋದಿಲ್ವಾ ಅವ್ರಿಗೆ? ದೇವರಿಂದ ಅವರಿಗೆ ಶಿಕ್ಷೆ ಆಗೋದಿಲ್ವಾ? ಈಗ ತಂತ್ರಮಂತ್ರ ಮಾಡಿದ್ರೆ ದೋಷಗಳಿರುತ್ತೆ, ಅದಕ್ಕೋಸ್ಕರ ತಂತ್ರಮಂತ್ರ ಆಗಿರುತ್ತೆ, ಲೆಕ್ಕಾಚಾರ ಆಗ್ತಾ ಇರುತ್ತೆ. ಹಾಗಿದ್ದಾಗ ಲೆಕ್ಕಾಚಾರ ಆಗ್ತಾ ಇದ್ರೆ ಅವ್ರಿಗೆ ನೋವಿನ ಪ್ರಶ್ನೆ ಎಲ್ಲಿಂದ ಬಂತು? ಆದ್ರೂ ಕೂಡ ಏನಾದ್ರೂ ಈಗ ತಂತ್ರ ಇತ್ಯಾದಿ ಕಾರ್ಯಗಳನ್ನು ಮಾಡಿರ್ತಾರೆ, ಆ ಒಂದು ಸಮಯದಲ್ಲಿ ನೋವು ಬಾಧೆ ಕೊಡ್ತಾ ಇರ್ತಾರೆ, ಗುರುತು ಪರಿಚಯನೂ ಇರ್ತಾರೆ, ಸಂಬಂಧಿಕರು ಆಗಿರ್ತಾರೆ, ಸ್ನೇಹಿತ ವರ್ಗನೂ ಆಗಿರ್ತಾರೆ, ಅಥವಾ ಕಾಂಪಿಟೇಟರ್ ಆಗಿರ್ತಾರೆ. ಯಾವುದೋ ಒಂದು ವಿಷಯದಲ್ಲಿ ಗುರುತು ಪರಿಚಯನೂ ಇಲ್ಲ, ಸ್ನೇಹನೂ ಇಲ್ಲ, ಸಂಬಂಧಿಕರೂ ಅಲ್ಲ, ಆದ್ರೆ ಯಾವುದೋ ಒಂದು ವಿಷಯಕ್ಕೆ ಕಾಂಟ್ರಾಕ್ಟ್, ಈಗ ಯಾವುದಾದ್ರೂ ಒಂದು ಸರ್ಕಾರದ ಯೋಜನೆಗಳಿದೆ, ಆ ಯೋಜನೆಗೆ ಸಂಬಂಧಪಟ್ಟಂತೆ ಟೆಂಡರ್ ಕರೀತಾರೆ. ಆ ಒಂದು ಟೆಂಡರ್ ಕರೀತಕ್ಕೆ ಒಂದು ಮುಖ್ಯ ಕೇಂದ್ರ, ಟೆಂಡರ್ ಕರೀತಕ್ಕಂಥ ಜಾಗ ಬೆಂಗಳೂರು ಅನ್ಕೊಳ್ಳಿ. ಆ ಬೆಂಗಳೂರಲ್ಲಿ ಟೆಂಡರ್ ಕರೀತಕ್ಕಂಥದ್ದು, ಆದ್ರೆ ಬರ್ತಕ್ಕಂಥ ಎಲ್ಲಾ ಜನ ಯಾವ ಕಡೆಯಿಂದ ಇರ್ತಾರೆ, ಯಾವ್ಯಾವ್ದು ಜಿಲ್ಲೆಯಿಂದ ಇರ್ತಾರೆ, ಗುರುತು ಪರಿಚಯ ಇರೋದು. ಅದರಲ್ಲಿ 10 ಜನ ಟೆಂಡರ್ ಅಲ್ಲಿ ಕರೆಯೋದ್ರಲ್ಲಿ ಭಾಗವಹಿಸಿದ್ರೆ, ಸ್ಪರ್ಧಿಗಳಾದ್ರೆ 8 ಜನ ತಾಂತ್ರಿಕ ಕ್ರಿಯೆ ಮಾಡ್ತಕ್ಕಂಥ ಬುದ್ಧಿ ಸ್ವಭಾವದವ್ರು ಇರ್ತಾರೆ, ಆ ಟೆಂಡರ್ ನಮಗ್ ಸಿಗ್ಲಿ ಅಂತ. ಹೀಗಿದ್ದಾಗ ಯಾರ ಮೇಲೆ ತಾಂತ್ರಿಕ ಕ್ರಿಯೆಗಳನ್ನು ಮಾಡ್ತಾರೆ? ನಮಗೆ ಸಿಗ್ಲಿ, ನಮಗೆ ಸಿಗ್ಲಿ ಅಂದ್ರೆ ಒಬ್ಬ ಯಾರು ಮಾಡ್ತಾನೆ, ಅವನು ಇನ್ನು 9 ಜನನ ತಡಿಬೇಕು, ಆಗ್ಲೇ ಒಬ್ಬನಿಗೆ ಸಿಗೋದು. ಅಂದ್ರೆ ಇಲ್ಲೇನಾಯ್ತು? ಗುರುತು ಪರಿಚಯ ಇಲ್ಲ, ಸ್ನೇಹಿತರು ಅಲ್ಲ, ಸಂಬಂಧಿಕರು ಅಲ್ಲ. ಹೀಗಿದ್ದಾಗ ಯಾರು ತೊಂದರೆ ಕೊಡ್ತಾ ಇರ್ತಾರೆ ಅವರಿಗೆ ಶಿಕ್ಷೆ ಆಗೋದಿಲ್ವಾ? ಇದು ಒಂದು ಪ್ರಶ್ನೆ. ಅವರು ಬೇರೆ ಕೇಳಿದ್ರೆ ಏನೋ ಗುರುತು ಪರಿಚಯ ಮನೇಲಿ ಇರ್ತಕ್ಕಂಥ ಸಂಬಂಧಿಕರು ಇವ್ರು ತೊಂದರೆ ಕೊಟ್ಟರೆ ಅವ್ರಿಗೆ ಶಿಕ್ಷೆ ಆಗೋದಿಲ್ವಾ ಅಂತ. ಇದನ್ನು ಕೂಡ ನೀವು ಕೇಳ್ಕೋಬೇಕು ಈ ತರ. ಏಕೆಂದ್ರೆ ಇಡೀ ಪ್ರಪಂಚಾದ್ಯಂತ ಜನ ಏನಿದ್ದಾರೆ, ಯೋಜನೆಗಳಿದ್ದೇ ಇರ್ತವೆ ಎಲ್ಲ ಕಡೆ, ಎಲ್ಲ ಕಡೆ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಸರ್ಕಾರದ ಯೋಜನೆಗಳಿಗೆ ಟೆಂಡರ್ ಕರೀತಕ್ಕಂಥದ್ದು ಹೌದು, ಯಾರ ಬಜೆಟ್ ಅನ್ನು 1 ರೂಪಾಯಿ ಕಡಿಮೆ ಇಟ್ಟಿರ್ತಾರೆ ಅವರಿಗೆ ಸಿಗುತ್ತೆ ಪ್ರೊಸೀಜರ್ ಪ್ರಕಾರ. ಈ ರೀತಿ ಇದ್ದಂಥ ಪಕ್ಷದಲ್ಲಿ ಯಾರು ಒಬ್ಬನಿಗೆ ಸಿಗಬೇಕು, ಮಿಕ್ಕವರೆಲ್ಲ ಸುಮ್ಮನೆ ತಟಸ್ಥರಾಗ್ಬೇಕು ತಾನೆ. 30 ಜನ 50 ಜನ ಭಾಗವಹಿಸ್ಬೋದು, 100 ಜನ ಭಾಗವಹಿಸ್ಬೋದು ಕಾಂಪಿಟೇಟರ್ ಆಗಿ.
ಆದ್ರೆ ಒಬ್ಬ ನಮಗೆ ಸಿಗ್ಬೇಕು ಅಂತ ತಾಂತ್ರಿಕ ಕ್ರಿಯೆಯನ್ನ ಮಾಡಿದ್ರೆ 49 ಜನ, 50 ಜನ ಕಾಂಪಿಟೇಟರ್ ಇದ್ದು 49 ಜನನ ಅವನು ಶಮನಗೊಳಿಸ್ಬೇಕು. ಅಂದ್ರೆ ಸುಮ್ಮನಾಗಿಸ್ಬೇಕು, ಅವ್ರ ಬುದ್ಧಿ ಭ್ರಮಣೆ ಆಗ್ಬೇಕು, ಅವ್ರ ಬುದ್ಧಿ ಚೇಂಜ್ ಆಗ್ಬೇಕು. ಯಾಕೆ ಇವನು ಏನು ಟಾರ್ಗೆಟ್ ಬರ್ದಿರ್ತಾನೆ, ಈಗ ಒಂದು 50 ಕೋಟಿ ಪ್ರಾಜೆಕ್ಟ್ ಅದು ಸರ್ಕಾರದ ಯೋಜನೆಗಳನ್ನು ಪೂರ್ಣಗೊಳಿಸ್ಬೇಕು, ಅದಕ್ಕೆ ಟೆಂಡರ್ ಕರೀತಾರೆ. ಏನ್ ಮಾಡ್ತಾರೆ, ಮಿಕ್ಕವ್ರ ಬುದ್ಧಿ ಭ್ರಷ್ಟ ಆದ್ರೆ ಅವ್ರೇನ್ ಮಾಡ್ತಾರೆ, ಅದಕ್ಕೆ ಹತ್ತಿರದ ಆಸುಪಾಸಿಗೆ ಸಂಬಂಧಪಟ್ಟಂತೆ ಟೆಂಡರ್ನ ಅಮೌಂಟ್ ಹಾಕ್ತಾರೆ. ಯಾರು ಸಿಗಬೇಕು ಅಂತ ಇರ್ತಾನೆ ಟೆಂಡರು, ಅವ್ರ ಬುದ್ಧಿ ಭ್ರಮಣೆಗೊಳಿಸ್ಬಿಟ್ಟು ಇವನ್ ಕಡಿಮೆ ಹಾಕೋತಾನೆ. ಯಾರು ಕಡಿಮೆ ಆಗ್ತಾರೆ ಸರ್ಕಾರ ಕುಳಿಯುತ್ತೆ ಅಂತ ಅಂತಾರೆ. ಅಂತ ಸಂದರ್ಭದಲ್ಲಿ ಸರ್ಕಾರ ಅವರಿಗೆ ಕೊಡುತ್ತೆ as per rules and regulations ಪ್ರಕಾರ. ಕಡಿಮೆ ಯಾರ್ದಿರುತ್ತೆ 1 ರೂಪಾಯಿ ಆಗ್ಲಿ ಅವರಿಗೆ ಕೊಡುತ್ತೆ. ಈಗ ಮಿಕ್ಕವ್ರನ್ನ ಶಮನ ಮಾಡ್ಬೇಕಂದ್ರೆ ಗುರ್ತಿಲ್ಲ, ಪರಿಚಯ ಇಲ್ಲ, ಅವ್ರ ಬುದ್ಧಿ ಭ್ರಷ್ಟ ಆಗ್ಬೇಕು, ಅಥವಾ ಅವ್ರನ್ನ ತಡೆಗಟ್ತಕ್ಕಂಥದ್ದಾಗ್ಬೇಕು, ಅವ್ರು ಬರ್ದಿರೋ ರೀತಿಯ ವೆಹಿಕಲ್ಲು ರಿಪೇರಿಗೆ ಬಂದ್ಬಿಡ್ಬೇಕು. ಈ ಹೆಲಿಕಾಪ್ಟ್ರಲ್ಲಿ ಬರ್ತಾರೋ, ಕಾರಲ್ಲಿ ಬರ್ತಾರೋ, ಬಸ್ಸಲ್ಲಿ ಬರ್ತಾರೋ, ಅವರು ತಲುಪ್ದಂಗೆ ಆಗ್ಬೇಕು, ಆ ಟೆಂಡರಲ್ಲಿ ಭಾಗವಹಿಸ್ದಂಗೆ ಆಗ್ಬೇಕು, ಇಲ್ಲ ಜಗಳ ಆಗ್ಬೇಕು, ಏನೇನು ಮಾಡಿದ್ರು ಮಾಡ್ತಾರೆ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ರಾಜಕೀಯದಲ್ಲೇ ಮಾಡ್ತಾರೆ, ಇನ್ನಿಂಥ ಟೆಂಡರ್ಗಳಲ್ಲಿ ಮಾಡಲ್ಲ, ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಮೇಲ್ನೋಟಕ್ಕೆ ಯಾರು ತೋರಿಸ್ಕೊಳ್ಳೋದಿಲ್ಲ, ಎಲ್ಲ ಸಂಪನ್ರೆ ಮೇಲ್ನೋಟಕ್ಕೆ, ಹಿಂದ್ಗಡೆ ಎಲ್ಲ 99% ಅದೇ ಕಾರ್ಯ ಮಾಡ್ತಾ ಇರ್ತಾರೆ. ನೋ ಎವಿಡೆನ್ಸ್, ಯಾಕೆಂದ್ರೆ ಯಾವ ಸಾಕ್ಷಿಗಳು ಇರೋದಿಲ್ಲ, ಆದ್ರೆ ಕಾರ್ಯ ಮಾಡ್ತಾ ಇರ್ತಾರೆ. ಈ ತರ ಇದ್ದಂಥ ಸಂದರ್ಭದಲ್ಲಿ ಗುರ್ತು ಪರಿಚಯ ಇಲ್ಲದೆ ಇದ್ದವರಿಗೆ ನೋವು ಕೊಡ್ತಾ ಇರ್ತಾರಲ್ವಾ. ಒಂದ್ಸಾರಿ ತಾಂತ್ರಿಕ ಕ್ರಿಯೆ ಎಂಬತಕ್ಕಂಥದ್ದು ದಾಳಿ ಮಾಡಿದ್ರೆ ಅವನಿಗೆ ಟೆಂಡರ್ ಸಿಕ್ಬೋದು, ಆದ್ರೆ ಪರಿಹಾರ ಅವ ಕಾರ್ಯ ಆದ ತಕ್ಷಣ ಹೋಗ್ಬಿಡ್ತಾವ. ಆ ಥರ ಕೆಲವು ಆತ್ಮಗಳ ಸ್ಥಿತಿಗತಿಗಳು ಮಾತ್ರ ಇಟ್ಟಿರ್ತಾರೆ. ಏಕೆಂದ್ರೆ ಯಾವ ಆತ್ಮಗಳನ್ನ ಪಾಲನೆ ಪೋಷಣೆ ಮಾಡಿರ್ತಾನೆ ತಾಂತ್ರಿಕ, ಅವು ಸರಿಯಾದ ರೀತಿಯಾಗಿ ಕಾರ್ಯ ಮಾಡ್ತಕ್ಕಂಥದ್ದಿದ್ರೆ ಅವುಗಳನ್ನು ಹೆಚ್ಚು ಸಮಯ ಯಾವ ಕೆಲ್ಸಕ್ಕೆ ಕಳ್ಸಿರ್ತಾನೆ ಅಲ್ಲೇ ಬಿಡೋದಿಲ್ಲ. ಬೇರೆ ಬೇರೆ ಕೆಲಸಗಳಿಗೆಲ್ಲ ಅಗ್ರಿಮೆಂಟು ಕಾಂಟ್ರಾಕ್ಟ್ ತಗೋತಾ ಇರ್ತಾನೆ, ದುಡ್ಡು ಈ ಒಪ್ಪಂದಗಳನ್ನು ಮಾಡ್ಕೋತಾ ಇರ್ತಾನೆ ಜನಗಳ ಜೊತೆಗೆ, ಬೇಕಲ್ಲ ಅಂತ ಕೆಲಸ ಮಾಡೋದಕ್ಕೆ. ಅದರಿಂದಾಗಿ ಯಾರ ಮೇಲೆ ದಾಳಿ ಮಾಡಿಸಿರ್ತಾನೆ ಅವುಗಳಲ್ಲಿ ಅವರಲ್ಲಿ ಅವರ ದೇಹದಲ್ಲಿ ಅವ್ರ ಜೀವನದಲ್ಲಿ ಇರ್ಲಿಕ್ಕೆ ಬಿಡೋದಿಲ್ಲ. ಇದ್ ಕೆಲಸ ಆದ್ಮೇಲೆ ಬಂದ್ಬಿಡ್ಬೇಕಂತಾನೆ. ಹಂಗೇನಾರು ಇದ್ರೆ ಪರವಾಗಿಲ್ಲ. ಬೇರೆ ಬೇರೆ ಆ ಸಮಯದಲ್ಲಿ ಬಂದು ಆ ದೇಹನ ದೂಷಿತ ಮಾಡಿರ್ತಾವ ಆತ್ಮಗಳು, ದೂಷಿತ ಮಾಡಿ ಅವೇನೋ ಅವು ಕೆಲಸ ಮುಗಿಸ್ಕೊಂಡು ಓಡ್ತಾವೆ ಅನ್ಕೊಳ್ಳಿ, ಅವನು ತಾಂತ್ರಿಕನು ಕರ್ಸ್ಕೋತಾನೆ ಅನ್ಕೊಳ್ಳಿ. ಮಿಕ್ಕ ಫಾಲ್ತು ಆತ್ಮಗಳು ಯಾವ್ದಾರು ಇದ್ರೆ ಎಲ್ಲಿ ದೂಷಿತ ವರ್ಗ ಇಲ್ಲ, ಜಾಗ ಇಲ್ಲ. ಅವ್ನು ಸತ್ತೋಗ್ತಾ ಇರ್ತಕ್ಕಂಥ ಆಸ್ಪತ್ರೆಯಲ್ಲಿ ನೋಡಿ ಬೇಕಾದಷ್ಟು ಸತ್ತೋಗ್ತಾ ಇರ್ತಾರೆ, ಸ್ಮಶಾನದಲ್ಲಿ ನೋಡಿ ಬೇಕಾದಷ್ಟು ಉಣ್ತಾ ಇರ್ತಾರೆ, ತಾಂತ್ರಿಕ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗ ನೋಡಿ ಅಲ್ಲೂ ಬೇಕಾದಷ್ಟು ಇರ್ತಾರೆ, ದೇವಸ್ಥಾನಗಳಲ್ಲಿ ನೋಡಿ ಪ್ರಾಣಿ ಇತ್ಯಾದಿ ಕೊಡ್ತಕ್ಕಂಥ ಜಾಗದಲ್ಲಿ ಅಲ್ಲೂ ಶರಣಾಗ್ತಕ್ಕಂಥ, ಅಲ್ಲಿ ಮಾಂಸಾಹಾರ ಸೇವನೆ ರಕ್ತ ಇದಕ್ಕೋಸ್ಕರ ಅಲ್ಲೂ ಇರ್ತಾವೆ. ಹೀಗೆ ದೇಹ ದೂಷಿತವಾದ್ಮೇಲೆ ಯಾವ್ದಾದ್ರು ಒಂದು ರೋಗ ಸೇರ್ತದ, ಅವ್ನ ನೋವು ಅನುಭವಿಸ್ತಾನ.
ಪಾಳ್ ಬಿದ್ದ ದೊಡ್ಡ ದೊಡ್ಡ ಬಂಗ್ಲೆ, ಬಿಲ್ಡಿಂಗು, ಹಳೇ ಬಿಲ್ಡಿಂಗ್ಗಳು ವ್ಯಾಪಾರ ಮಾಡ್ತಕ್ಕಂಥ ಎಂಥದ ಒಟ್ಟಾರೆಯಾಗಿ ಅಲ್ಲಿ ಏನೇನು ಕಲುಷಿತ ಕಾರ್ಯಗಳೆಲ್ಲ ಆಗಿರ್ತಾವ, ಆತ್ಮದ ಹಾವಳಿ ಇತ್ಯಾದಿ ಇರ್ತಾವ. ಹಾಗೇನಾಗುತ್ತೆ, ದೂಷಿತ ಆತ್ಮಗಳು ಮನುಷ್ಯನ ದೇಹವನ್ನ, ಆ ಮನುಷ್ಯನ ದೇಹವನ್ನು ಪ್ರವೇಶ ಮಾಡಿದಾಗ ತಾಂತ್ರಿಕ ಕ್ರಿಯೆ ಮಾಡಿದಂಥ ಆತ್ಮಗಳು ಓದು ಉಳ್ದಂತ ಹೋಗಿ ಸೇರ್ಕೊಂಡು ಯಾವ್ಯಾವ್ದೋ ರೂಪದಲ್ಲಿ, ಹಾಗೇನಾಯ್ತು, ನೋವಾಯ್ತು. ಅಂಥ ಸಂದರ್ಭದಲ್ಲಿ ಶಿಕ್ಷೆ ಆಗತ್ತಾ? 100% ಆಗತ್ತೆ. ಯಾರಿಗೂ ಕೂಡ ಯಾವುದೇ ರೂಪದಲ್ಲಿ ನೋವು ಬಾಧೆಗಳನ್ನ ಕೊಟ್ಟು ಸುಖವನ್ನ ಪಡಿತಕ್ಕಂತಹ ವಿಧಾನಕ್ಕೆ ಎಲ್ಲಿ ಕೂಡ ನಿಯಮ ಇಲ್ಲ. ನಾವು ಮನುಷ್ಯ ಮಾಡ್ಕೊಂಡಿರ್ತಕ್ಕಂಥ ಕಾನೂನು ವಿಭಾಗದಲ್ಲೂ ನಿಯಮ ಇಲ್ಲ, ನೀನು ಇನ್ನೊಬ್ರಿಗೆ ತೊಂದರೆ ಕೊಟ್ಟು ನೀನು ಸುಖವಾಗಿರು ಅಂತ. ಧಾರ್ಮಿಕ ವಿಭಾಗದಲ್ಲೂ ಇಲ್ಲ, ನೀನು ಇನ್ನೊಬ್ರಿಗೆ ತೊಂದರೆ ಕೊಟ್ಬಿಟ್ಟು ನಿನಗೆ ನೀನು ಚಂದ ಮಾಡ್ಕೋ, ಅಥವಾ ನೀನು ಕಾಂಟ್ರಾಕ್ಟ್ ಪಡ್ಕೋ, ಅಥವಾ ನೀನು ಚೆನ್ನಾಗಿರು, ನೀನು ಹಣ ಮಾಡ್ಕೋ, ಈ ರೀತಿಯಾಗಿಲ್ಲ. ಹಾಗಿದ್ಮೇಲೆ ಆ ರೀತಿಯಾದಂತಹ ಯಾರು ಕಾರಣಕರ್ತರಲ್ಲ, ಒಂದು ತೊಂದರೆ ಕೊಟ್ಟಿಲ್ಲ, ಒಂದು ಬಾಧೆ ಕೊಟ್ಟಿಲ್ಲ, ನೋವು ಕೊಟ್ಟಿಲ್ಲ, ಕಾರಣಕರ್ತರಲ್ಲದವರಿಗೆ ಕಾರಣವೇ ಇಲ್ಲದೆ ಕಾನೂನು ಬಾಹಿರವಾಗಿ ಧಾರ್ಮಿಕ ರೀತಿಯಲ್ಲದ ಮಾರ್ಗದಲ್ಲಿ ತಾಂತ್ರಿಕ ಕ್ರಿಯೆಯನ್ನ ಮಾಡಿಸುವ ಕಾರಣ ಯಾವೊಂದು ಜೀವ ಜೀವವನ್ನು ಆಶ್ರಯಿಸಿದ, ಜೀವ ಅಂದ್ರೆ ಮನುಷ್ಯ ಅಂತ ತಗೊಳ್ಳಿ, ಆ ಮನುಷ್ಯ ಮನುಷ್ಯನನ್ನು ಆಶ್ರಯಿಸಿದಂತಹ ಕುಟುಂಬ ಏನಿದೆ ಅವು ನೋವು ವ್ಯಸನ. ನೋವಿಗೆ ಒಳಗಾದ್ಮೇಲೆ ತಾಂತ್ರಿಕ ಕ್ರಿಯೆ ಇತ್ಯಾದಿ ಏನಾದ್ರು ಒಳಗಾಗ್ಬಿಟ್ರೆ ಅವ್ರ ಮೇಲೂ ಕಾರ್ಯಗಳನ್ನು ಮಾಡಿದ್ರೆ, ಈ ಒಬ್ಬ ಯಜಮಾನನ ಮೇಲೆ ಮಾಡಿದ್ರು, ಆ ದೂಷಿತಾತ್ಮಗಳ ಮನೆಗೆ ಹೋದ್ರು, ಅವನ ಹೆಂಡತಿ ದೂಷಿತಗೊಳಿಸ್ತು, ನಂತರ ಮಕ್ಳಿಗೆ ದೂಷಿತಗೊಳಿಸ್ತ, ಮಕ್ಳೇನ್ ಮಾಡಿರ್ತಾರೆ, ಹೆಂಡತಿ ಏನ್ ಮಾಡಿರ್ತಾಳೆ, ಅದು ಬಾಧೆ ಅಲ್ವಾ? ಈ ರೀತಿಯಾಗಿ ಬಾಧೆಯನ್ನು ಕೊಡ್ತಕ್ಕಂಥದ್ದು ಏನಾಗುತ್ತೆ, ಹಾನಿಕಾರಕ. ಹಾಗಾಗಿ ಇವೆಲ್ಲವೂ ಕೂಡ ಶಿಕ್ಷೆಗೆ ಒಳಪಡ್ತಾರೆ. ಯಾರು ಕಮೆಂಟ್ ಮಾಡಿದ್ರಿ? ನೀವು ತಾಂತ್ರಿಕ ಕ್ರಿಯೆಯನ್ನ ಮಾಡಿರ್ತಕ್ಕಂಥವ್ರು ಯಾರಿರ್ತಾರೆ, ಗುರುತು ಪರಿಚಯ ಇದ್ರೆ ಅವರಿಗೆ ನೋವು ಬಾಧೆ ಆಗೋದಿಲ್ವಾ? ಒಂದು ವೇಳೆ ನಿಮ್ಮ ಜಾತಕ ದೋಷ ಇದ್ದು, ಅಂದ್ರೆ ಲೆಕ್ಕಾಚಾರಕ್ಕೋಸ್ಕರ ಅದು ದೋಷ ಅಂತ ಬರೋದು, ಬೇರೆ ಇನ್ನೇನಲ್ಲ, ನೀನ್ ತಪ್ಪಾಗಿರ್ತಾವ, ತಪ್ಪಿನ ಶಿಕ್ಷೆಯನ್ನು ಅನುಭವಿಸ್ತಿ ಅಂತ ದೋಷದ ರೂಪದಲ್ಲಿ ಬಂದಿರ್ತಾವ. ಆ ಕಾರಣಕ್ಕೆ ತಾಂತ್ರಿಕ ಕ್ರಿಯೆ ಜರುಗಿ ನಿಮ್ಮಿಂದ ಬಾಧೆಗೊಳಗಾದವರು ಹಿಂದಿನ ಜನ್ಮದಲ್ಲಿ ಈಗ ಒಂದು ತಾಂತ್ರಿಕ ಕ್ರಿಯೆ ಕೊಟ್ಟು ನಿಮಗೆ ಮಾಡಿ ಬಾಧೆ ಕೊಟ್ರೆ ಅದು ಲೆಕ್ಕಾಚಾರ ಚಿತ್ತ ಅಂದ್ರೆ ಮುಕ್ತಾಯ. ಆಗ ಅವ್ರಿಗೆ ನೋವಾಗೋದಿಲ್ಲ, ಶಿಕ್ಷೆ ಆಗೋದಿಲ್ಲ. ಆದ್ರೆ ನೀವೆಷ್ಟು ನೋವು ಅವ್ರಿಗೆ ಕೊಟ್ಟಿರ್ತೀರಾ, ಆ ನೋವಿಗೆ ಅಧಿಕವಾಗಿ ಒಂದು ಪಿನ್ ಪಾಯಿಂಟ್ ಜಾಸ್ತಿ ಕೊಡೋಗಿಲ್ಲ ಅವರು.
ಅದಕ್ಕೆ ಅವ್ರಿಗೆ ನಮಗೆ ಅವ್ರಿಗೆ ಗೊತ್ತಾಗುತ್ತೆ, ಮನುಷ್ಯರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನಿಮ್ಮ ಪ್ರಶ್ನೆ ನೀವು ಮಾಡ್ಬೋದು. ಗ್ರಹಗತಿಗಳಿರ್ತಾರೆ, ಆ ಸಮಯಕ್ಕೆ ಪರಿಹಾರ ಇತ್ಯಾದಿ ಕಾರ್ಯಗಳನ್ನು ನೀವು ಮಾಡಿದ್ರೆ ಅವೆಲ್ಲ ಸ್ಟಾಪ್ ಆಗ್ತಾವೆ. ಅವ್ರು ಅದನ್ನೇ ಅದನ್ನು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋದ್ರೆ ಅವ್ರಿಗೆ ಶಿಕ್ಷೆ ಇದೆ. ಎಷ್ಟು ಲೆಕ್ಕಾಚಾರ ಅಷ್ಟಕ್ಕೆ ಮಾತ್ರ, ಮನುಷ್ಯನಿಗೆ ಎಷ್ಟು ಆಯಸ್ಸು ಅಷ್ಟೇ ಮಾತ್ರ ಭೂಮಿ ಮೇಲೆ ಬದುಕು. ಹೀಗೆ ಪ್ರತಿಯೊಂದಕ್ಕೂ ಕೂಡ ನಿಯಮ ನಿಬಂಧನೆಗಳು ಎಂಬತಕ್ಕಂಥದ್ದು ಇದ್ದೇ ಇದೆ. ಅದಕ್ಕೆ ಹೊರತುಪಡಿಸಿ ಪರಿಚಯದವರು, ಬೇರೆಯವರು ಅಥವಾ ಗುರುತು ಪರಿಚಯ ಇಲ್ಲದವರು ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿ ಅಥವಾ ಬೇರೆ ರೂಪದಲ್ಲಿ ಹಾನಿಯನ್ನು ಕೊಡ್ತಕ್ಕಂಥದ್ದು ಎಲ್ಲವೂ ಕೂಡ ಶಿಕ್ಷಾರ್ಹ ಅಪರಾಧ ಧಾರ್ಮಿಕ ಕಾರ್ಯದಲ್ಲಿ. ಹಾಗಾಗಿ ಒಬ್ಬರಿಗೆ ನೋವು ಕೊಟ್ಟು ಆ ಒಂದು ದೇಹದಿಂದ ಒಬ್ಬ ಯಜಮಾನ ಅಥವಾ ಯಜಮಾನಿ ಅವಳನ್ನ ಆಶ್ರಯಿಸಿರ್ತಕ್ಕಂತಹ ಅನ್ಯ ಜನರಿಗೆ ತೊಂದರೆಯಾಗಿ ಅವರು ಪ್ರಭಾವಕ್ಕೆ ಒಳಗಾಗಿ ಅವರಿಗೆ ಬಾಧೆ ಆದ್ರೂ ಆತ್ಮದ ಹಾವಳಿ ಆದ್ರೂ ಅದೆಲ್ಲವೂ ಕೂಡ ಯಾವೊಬ್ಬ ಮನುಷ್ಯ ಮಾಡಿರ್ತಾನೆ ಗುರುತು ಪರಿಚಯ ಇಲ್ಲದ ಅವನಿಗೆ ಅವನ ಕುಟುಂಬಕ್ಕೆ ಬಾಧೆ ಆಗುತ್ತೆ, ತೊಂದರೆ ಆಗುತ್ತೆ. ಹಾಗಾದ್ರೆ ಕೊಡ್ತಕ್ಕಂಥವ್ರು ಯಾರು ಶಿಕ್ಷೆ? ಪ್ರತಿಯೊಂದು ದೇಹಗಳು ಇದೇ ರೀತಿಯಾಗಿ ಬದುಕಬೇಕು, ಇಷ್ಟೇ ಶಕ್ತಿ. ದುಂಡು ಮುಕ್ತ ಹೋಲಿದ್ರೆ ದುಂಡು ಮುಖದ ಕಾರಣದಿಂದ ಏನ್ ಫಲ ಪಡಿತಾರೆ? ಕೋಲ್ಮುಖ ಪಡೆದ್ರೆ ಕೋಲ್ಮುಖದಿಂದ ಏನ್ ಫಲ ಪಡಿತಾರೆ? ಚೌಕಮುಖವನ್ನು ಹೊಂದಿದ್ರೆ ಏನ್ ಫಲವನ್ನ ಪಡೀತಾರೆ? ಮರಳು ಭೂಮಿನೋ ನೀರ್ಗಾಡೋ ಅಥವಾ ಹಸಿರು ಪ್ರದೇಶನೋ ಇಲ್ಲಿ ಬದುಕಿದ್ರೆ ಹೇಗ್ ಬದುಕ್ತಾರೆ? ಇದರ ಅನುಸಾರವಾಗಿ ಅವರ ಜೀವನ ಏನ್ ತಂದಿರ್ತಾರೆ, ಆ ಜೀವನದ ಅನ್ವಯ ಅವ್ರಿಗೆ ಬದುಕು ನಿರ್ಮಾಣ ಆಗುತ್ತೆ. ಅಂದ್ರೆ ಮನುಷ್ಯ ಸ್ವಯಂ ಅವನಿಗೆ ಬೇಕಾದಂತ ಜಾಗದಲ್ಲಿ ಹುಟ್ಟತಕ್ಕಂಥ ವಿಧಾನ ತಂದಿರೋದಿಲ್ಲ. ಈ ಅಂಶವನ್ನ ನೀವು ಗಮನಿಸ್ಬೇಕು. ಅವನು ಸ್ವಯಂ ಆಗಿ ಹುಟ್ಟಲ್ಲ ಅಂದ್ರೆ ನಿರ್ಧರಿಸಿ ಇಂಥದ್ದೇ ಜಾಗದಲ್ಲಿ ಹುಟ್ಟು ಸಾವು ಎಂಬತಕ್ಕಂಥದ್ದನ್ನ ನಡೆಸ್ತಕ್ಕಂಥವ್ರು ಇದ್ದಾರೆ ಅನ್ನೋದನ್ನ ಅರ್ಥಕೋಬೇಕು. ಆ ಕಾರಣಕ್ಕೆ ಎಲ್ಲವೂ ಕೂಡ ನಿಯಮಬದ್ಧ. ಈ ನಿಯಮವನ್ನ ಮೀರಿ ನಡೆಯುವಂತಿಲ್ಲ. ಅಧರ್ಮದಿಂದ ಅನ್ಯಾಯದಿಂದ ತೊಂದರೆ ಕೊಡ್ತಕ್ಕಂಥವರಿಗೆ ಶಿಕ್ಷೆಯಂತೂ ಇದೆ ಅನ್ನೋದನ್ನ ತಿಳಿಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಟಮಂತ್ರದ ಅಂತ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟಮಂತ್ರದ ಅಂತ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಬರೋ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ ತಲೆಗೆ ಪ್ರತ್ಯೇಕ. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ. ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಲಿಕ್ಕಾಗಿರ್ಬೋದು ಅಥವಾ ನಿಮ್ಮ ಸಮಸ್ಯೆಗಳನ್ನ ಕೇಳಲಿಕ್ಕಾಗಿರ್ಬೋದು. ಫೋನ್ ನಂಬರ್ ಮೂಲಕ ಆರ್ಡರ್ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನಿಮ್ಮ ಸಮಸ್ಯೆಗಳಿದ್ರೆ ಸಮಯ ಕೊಟ್ಟಾಗ ನೀವು ಕರೆ ಮಾಡಿ ಮಾತಾಡ್ಕೋಬೇಕು ನಿಮ್ಮ ಸಮಸ್ಯೆಗಳಿದ್ರೆ.
ಫೋನ್ ನಂಬರ್ ಈಗಾಗಲೇ ಹೇಳಿದೆ ಅನ್ಕೊಂಡು 6364205078 ಈ ನಂಬರ್ಗೇನೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಳ್ಳಿ. ಜೊತೆಗೆ ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ ಅಥವಾ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಯೋಗ, ಧ್ಯಾನ, ಯಂತ್ರ, ಮಂತ್ರ, ತಂತ್ರ ಇಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ತೊಡಕುಗಳು ಇದ್ದರೆ ಕೋರ್ಟಲ್ಲಿ ಇರಲಿ ಅಥವಾ ಹಾಗೆ ಇರಲಿ, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.